ರಾಜಕೀಯದಲ್ಲಿ ರಾಜಿ ಮಾಡಿಕೊಳ್ಳುವಂತ ಸನ್ನಿವೇಶ ಹಲವು ಸಂದರ್ಭದಲ್ಲಿ ಬರುತ್ತೆ ರಾಜಕೀಯ ಜೀವನದಲ್ಲಿ. ನಿಮ್ಮ ಜೀವನದಲ್ಲಿ ಯಾವತ್ತೂ ರಾಜಿ ಆಗಿಲ್ಲ ಎನ್ನುವಂತ ಮಾತು ಕೇಳಿ ಬರುತ್ತೆ, ಇದು ಎಷ್ಟು ಸತ್ಯ?
ನಾನು ರಾಜಕಾರಣದಲ್ಲಿ ರಾಜಿ ಮಾಡಿಕೊಳ್ಳುವಂಥ ಪ್ರವೃತ್ತಿಯನ್ನೇ ಬೆಳೆಸಿಕೊಳ್ಳಿಲ್ಲ. ರಾಜಕಾರಣದಲ್ಲಿ ನಾನು ತತ್ವ ಸಿದ್ಧಾಂತಗಳನ್ನು ಇನ್ನಷ್ಟು ಮೈಗೂಡಿಸ್ಕೊಳ್ಬೇಕು, ಇನ್ನಷ್ಟು ಅದನ್ನು ಕ್ರಿಯಾಶೀಲವಾಗಿ ಮಾಡಬೇಕು ಅಂತ ಇಚ್ಛಾಶಕ್ತಿಯನ್ನು ಬೆಳೆಸ್ಕೊಂಡೆ ವಿನ ನಾನು ಬೇರೆ ರೂಪದಲ್ಲಿ ಹೋದವನಲ್ಲ. ಹಾಗಾಗಿ ನಮಗೆ ಸೋಲು ಕಂಡರೂ ಕೂಡ ನಾನು ಸೋಲನ್ನು ಎಂದೂ ಕೂಡ ಇದು ಸೋಲು ಅಂತ ನಾನು ಭಾಗ ಸ್ವೀಕಾರ ಮಾಡಿಲ್ಲ.
ಇಲ್ಲ.
ಅದು ಅನಿವಾರ್ಯವಾಗಿ ರಾಜಕಾರಣದಲ್ಲಿ ಬರುತ್ತೆ ಅನ್ನೋ ಒಂದು ಇಚ್ಛಾಶಕ್ತಿಯನ್ನು ಹೊಂದಿದ್ನೇ ವಿನ ನಾನು ಅದು ಅದೇ ಒಂದು ತತ್ವ ಅಂತ ಭಾವಿಸ್ಕೊಂಡಿಲ್ಲ.
ಬಹಳ ರಾಜಕಾರಣಿಗಳು ಹೋರಾಟದ ಮುಖಾಂತರ ರಾಜಕೀಯ ಪ್ರವೇಶ ಮಾಡಿ ರಾಜಕೀಯ ಜೀವನಕ್ಕೆ ಬಂದಾಗ ಹೋರಾಟ ಮರೆಯುವಂತಹ ಕಾಲಘಟ್ಟ ನಾವು ನೋಡಿದ್ದೇವೆ. ನೀವು ಹೋರಾಟದಿಂದ ಬಂದ್ರ ಮೇಲೆ ಈ ಹೋರಾಟಕ್ಕೆ ನ್ಯಾಯ ಕೊಡಿಸುವಂತಹ ಎಷ್ಟು ಕೆಲಸ ಮಾಡಿದ್ದೀರಿ ಅನ್ನೋದು ನನ್ನ ಪ್ರಶ್ನೆ ಸರ್.
ಈ ಹೋರಾಟವೇ ನನ್ನ ನಮ್ಮ ರಾಜಕೀಯ ಜೀವನಕ್ಕೆ ಒಂದು ಪ್ರೋತ್ಸಾಹ ನೀಡಿತು. ಈ ಹೋರಾಟದ ಸಂಸ್ಕೃತಿ ಇದೆಯಲ್ಲ, ಅದು ನನಗೆ ಹೆಚ್ಚು ಉತ್ಸಾಹ ಕೊಡಿತು. ಆ ಸಂಸ್ಕೃತಿ ಬೆಳೆಯೋದಕ್ಕೆ ಪ್ರಾರಂಭ ಗೋಪಾಲ್ ಗೌಡರು, ಲೋಹಿಯಾರವರೇ ನನಗೆ ಕಾರಣರಾದರು. ಅವರ ಆದರ್ಶಗಳನ್ನು ಇಟ್ಕೊಂಡು ಮತ್ತು ಗೋಪಾಲ್ ಗೋಪಾಲ್ ಗೌಡರು ಇದ್ರು, ಲೋಹಿಯಾರವರು ಚಳವಳಿಗೂ ಬಂದು ಚಳವಳಿಯಲ್ಲಿ ಭಾಗವಹಿಸಿದ್ರು. ಚಳವಳಿಲಿ ಐವತ್ತೊಂದನೇ ಇಸ್ವಿಯಲ್ಲಿ ಕಾಗೋಡಿನಲ್ಲಿ. ಆವಾಗ ಒಂದೇ ಹೇಳಿದ್ರು, ನೀನು ಯಾವಾಗಲೂ ಹೋರಾಟದಲ್ಲಿ ಇರಬೇಕು ಮತ್ತು ಯಾವಾಗಲೂ ತತ್ವ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಕೋಬೇಕು ಅಂತ.
ಇರ್ಬೇಕು. ಕಾಗೋಡು ಚಳವಳಿ ಕಾಗೋಡು ಚಳವಳಿ ಅಂತ ಬಹಳ ಕೇಳಿದ್ದೀವಿ.
ಹ್ಮ್
ಕಾಗೋಡು ಚಳವಳಿಯ ಮುಖ್ಯ ಅರ್ಥ ಏನು?
ಏನು ಅಂದ್ರೆ, ನಮ್ಮೂರಿನಲ್ಲಿ ದೊಡ್ಡ ಜಮೀನ್ದಾರರಿದ್ದರು, ಅವರು ಬಹಳ ಹಿಂಸೆ ಕೊಡೋರು. ಅದನ್ನ ನಮಗೆ ಪ್ರತಿಭಟನೆ ಮಾಡ್ತಕ್ಕಂಥ ಒಂದು ಜ್ಞಾನ ಪ್ರಾರಂಭವಾಯಿತು. ಪ್ರಾರಂಭ ಯಾಕಂದ್ರೆ ಆ ಕಾಲದಲ್ಲಿ ಆಗಿದ್ವಿ ನಾವು, ಇನ್ನೂ ನಮ್ಮೂರಿಗೆ ಚಳುವಳಿ ಬಂದಿರಲಿಲ್ಲ. ಆದಾಗ್ಲೂ ಕೂಡ ನಮಗೇನು ಶೋಷಣೆ ಮಾಡ್ತಾ ಇದ್ರು ಅದರ ವಿರುದ್ಧವಾದಂಥ ಆ ಹೋರಾಟದ ಒಂದು ಮನೋಭಾವ ನಮ್ಮಲ್ಲಿ ಬೆಳೆಯೋದಕ್ಕೆ ಕಾರಣ ಆಯಿತು. ಅಷ್ಟರಲ್ಲಿ ಗೋಪಾಲ್ ಗೌಡ್ರು ಅಂತವರು ನಮ್ಮೂರಿಗೆ ಬಂದು, ಇಲ್ಲ ನಿಮ್ಮನ್ನ ಬೆಂಬಲಿಸ್ತೀವಿ, ನೀವು ಈ ಹೋರಾಟ, ಈ ಚಳವಳಿಯನ್ನ, ಈ ಹೋರಾಟದ ಆ ಸಂಸ್ಕೃತಿಯನ್ನ ಬೆಳೆಸ್ಕೋಬೇಕು ಅಂತ ಹೇಳಿ ನಮಗೆ ಮಾರ್ಗದರ್ಶನ ಮಾಡಿದರು. ಹಾಗಾಗಿ ಅದು ನಿರಂತರವಾಗಿ ಅದನ್ನು ನಾವು ಬೆಳೆಸ್ಕೊಂಡಿದ್ವಿ. ಅಷ್ಟೇ ಅಲ್ಲ, ಅದರಿಂದ ನಾನು ಎಪ್ಪತ್ತೆರಡನೇ ಇಸ್ವಿಯಲ್ಲಿ ಶಾಸನಸಭೆಗೆ ಹೋದೆ. ನಾನು ಆ ಅಲ್ಲಿವರೆಗೂ ನಾನು ಶಾಸನಸಭೆಗೆ